ಈ ಪ್ರೀತಿ ಎಂಬ ಪಯಣದಲ್ಲಿ ನೋವು ನಲಿವುಗಳು ಸಹಜ. ಆದರೆ ಈ ಪಯಣದಲ್ಲಿ ನಲಿವು ಕೆಲವೊಬ್ಬರಿಗೆ ಕಾಣದ ಕಡಲಿನ ಆಚೆಯ ದಡವಾಗಿ ಬಿಡುತ್ತದೆ. ಆ ದಡವನ್ನು ನೆನಪುಗಳೆಂಬ ಕನಸುಗಳಲ್ಲಿ ಮಾತ್ರ ಮುಟ್ಟಲು ಸಾಧ್ಯ. ಕಾಣುವ ಕನಸುಗಳಿಂದ ಹೊರಬಂದಾಗ ಮಾತ್ರ ಅದು ಬರೀ ಊಹೆ ಮಾತ್ರ ಆಗಿರುತ್ತದೆ. ಮತ್ತೆ ಅದೇ ನೋವು, ಹೌದು, ನೆನಪೇ ಹಾಗೆ ಬೀಸುವ ಗಾಳಿಗಿಂತಲೂ ವೇಗವಾಗಿ ಬಂದು ಅಪ್ಪಳಿಸುತ್ತವೆ. ಈ ಅಪ್ಪಳಿಕೆಯ ನೋವಿಗೆ ಎಷ್ಟೋ ಮುಗ್ಧ ಪ್ರೀತಿಯ ಮರಗಳು ಬುಡ ಸಮೇತ ಉರುಳಿವೆ. ಆ ಅಪ್ಪಳಿಕೆಯನ್ನು ತಡೆದುಕೊಂಡ ಮರಗಳು ತಮ್ಮ ಬೇರುಗಳು ಸಡಿಲಗೊಂಡಿದ್ದರೂ ಕೂಡ ಗಟ್ಟಿಯಾಗಿ ಅಲ್ಲೇ ನೆಲೆಯೂರಲು ಬಯಸುತ್ತಿವೆ ಮತ್ತು ಬಯಸಿವೆ. ತಮಗಾಗಿ ಅಲ್ಲದಿದ್ದರೂ ತಮ್ಮವರಿಗಾಗಿ. ಇದು ಮರದ ಸಹಜ ಗುಣವಲ್ಲವೇ? ಎಷ್ಟೇ ಕಲ್ಲುಗಳ ಏಟು ತಿಂದರೂ ಕೂಡ ಕಲ್ಲು ಒಡೆದವನಿಗೆ ತಂಪಾದ ಗಾಳಿ, ನೆರಳು, ಈ ನೆರಳೊಂದಿಗೆ ಸಿಹಿಯಾದ ಫಲವನ್ನು ಕೊಡುವುದು ಎಷ್ಟು ವಿಚಿತ್ರವಾಗಿದೆಯಲ್ಲವೇ ಈ ಮರದ ಜೀವನ. ಅಂದರೆ ಇಲ್ಲಿ ಮರದ ಪಾತ್ರವೇ ಪ್ರೀತಿಯಲ್ಲಿ ನೋವುಂಡು ಅದನ್ನು ಮರೆಯಲು ಪ್ರಯತ್ನಿಸುತ್ತಿರುವ ಜೀವ. ಹೌದು ಮಿತ್ರರೇ, ಈ ಪ್ರೀತಿಯ ನೋವೇ ಹಾಗೆ ಮರೆಯಲು ಎಷ್ಟೇ ಪ್ರಯತ್ನಿಸಿದರೂ ಕೂಡ ತೊರೆದು ಹೋದವರು ಯಾವುದೋ ಒಂದು ರೂಪದಲ್ಲಿ ನೆನಪಾಗುತ್ತಾರೆ, ನೆನಪಾಗುತ್ತಿರುತ್ತಾರೆ. ಒಂದು ವೇಳೆ ಮರೆತು ಸಾಗುತ್ತಿದ್ದರೆ ಯಾರೋ ಹತ್ತಿರವಿದ್ದವರು ಪ್ರೀತಿಯ ವಿಷಯದ ಕುರಿತು ಮಾತನಾಡಿದಾಗ ಮತ್ತೆ ಆ ಮರೆತು ಹೋದ ಹಳೆ ನೆನಪುಗಳು ಮರುಕಳಿಸುತ್ತವೆ. ಆಗ ಮತ್ತೆ ಕೆಲವು ದಿನಗಳವರೆಗೂ ಆ ಕಹಿ ನೆನಪುಗಳು ಕಾಡಲು ಶುರು ಮಾಡುತ್ತವೆ. ನೀವೇನಾದರೂ ಒಂಟಿಯಾಗಿದ್ದರೆ ಮತ್ತು ಒಂಟಿಯಾಗಿರುತ್ತಿದ್ದರೆ ಮಿತ್ರರೇ, ನೆನಪಿರಲಿ, ಈ ಒಂಟಿತನವೆಂಬುದು ಕೆಲವೊಬ್ಬರಿಗೆ ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತಿರುತ್ತದೆ. ಕೆಲವೊಬ್ಬರಿಗೆ ಹಳೆಯ ನೆನಪುಗಳು ಎಷ್ಟೇ ಮರೆಯಲು ಪ್ರಯತ್ನಿಸಿದರೂ ಕೂಡ ಮತ್ತೆ ಮತ್ತೆ ಮರುಕಳಿಸುತ್ತಿರುತ್ತದೆ. ಹಾಗಾಗಿ ಒಂಟಿಯಾಗಿ ಇರಲು ಬಯಸದೆ ಆದಷ್ಟು ನಿಮ್ಮ ಮಿತ್ರ ಬಾಂಧವ್ಯದಲ್ಲಿ ಮಿಲನವಾಗಿ, ಆದಷ್ಟು ನಿಮ್ಮ ಮಿತ್ರ ಬಾಂಧವ್ಯದಲ್ಲಿ ಮಿಲನವಾಗಿ. ನಿಮ್ಮನ್ನು ತೊರೆದು ಹೋದವರಿಗೆ ನಿಮಗೆ ನೋವು ನೀಡುವ ಶಕ್ತಿ ಇದ್ದರೆ ನಿಮ್ಮ ಸ್ನೇಹದ ಶಕ್ತಿಗೆ ಆ ನೋವುಗಳಿಂದ ನಿಮ್ಮನ್ನು ಪಾರು ಮಾಡುವ ಶಕ್ತಿ ಇದೆ. ಹಾಗಾಗಿ ತೊರೆದೋದವರ ನೆನಪಲ್ಲೇ ಮರುಗುವುದಕ್ಕಿಂತಲೂ ಆತ್ಮೀಯತೆಯನ್ನು ಹಂಚಿ ನೋವುಗಳನ್ನು ಮರೆಸುವ ಸ್ನೇಹದೊಂದಿಗೆ ಒಂದಾಗಿ, ಆಗ ಮನದ ನೋವುಗಳನ್ನು ಸಾಧ್ಯವಾದಷ್ಟು ಮರೆಯುತ್ತೀರಾ. ಈ ಪ್ರಸ್ತುತ ದಿನಗಳಲ್ಲಿ ಎಷ್ಟೋ ಮುಗ್ಧ ಮನಗಳು ದಿನನಿತ್ಯದಿ ಕೊರಗುತ್ತಿವೆ. ಯಾರಿಗೂ ಕಾಣಿಸದೆ ಸುರಿಸುವ ಕಣ್ಣೀರಿಗೆ ನೆಪವಾದವರನ್ನು ನೆನೆದು ನೆನೆದು ಮರುಗುತ್ತಿವೆ. ಮನದ ನೋವನ್ನು ಹೇಳುವೆನೆಂದರೆ ಕೇಳುವ ಮನಸ್ಸುಗಳಿಲ್ಲ. ಕೇಳುವ ಮನಸ್ಸುಗಳಿದ್ದಾರೆ ಎಂದಾದರೆ ಅವರ ಮುಂದೆ ಇರುವ ಮನದ ನೋವನ್ನು ಹೇಳುವಂತಿಲ್ಲ. ಆದರೆ ಹೇಳಿಕೊಳ್ಳಲಿಕ್ಕಾಗದೆ ದಿನನಿತ್ಯದಿ ಕೊರಗುತ್ತಿವೆ ಎಷ್ಟೋ ಮುಗ್ಧ ಮನಗಳು. ಮಿತ್ರರೇ, ನೆನಪಿರಲಿ, ಇದು ನೆನಪಿರಲಿ. ಹತ್ತರೆ ಕಣ್ಣೀರು ಹರಿಯುವುದು ಅವು ನಿನ್ನವು, ತೊರೆದು ಹೋದವರದ್ದು ಅಲ್ಲ. ಸತ್ತರೆ ನೀನು ಸಾಯುವೆ, ತೊರೆದೋದವರಲ್ಲ. ನೊಂದುಕೊಳ್ಳುವವರು ನಿನ್ನವರು, ನಿನ್ನ ತೊರೆದೋದವರಲ್ಲ. ನೀನು ಅವರ ನೆನಪಲ್ಲೇ ಕೆಟ್ಟ ಚಟಗಳ ದಾಸನಾದರೆ ಕಣ್ಣೀರಿನ ಬದಲು ನಿನ್ನ ಎತ್ತ ಕಂಗಳಲ್ಲಿ ದಿನನಿತ್ಯದ ರಕ್ತವೇ ಹರಿಯುವುದು, ನಿನ್ನ ತೊರೆದೋದವರದ್ದಲ್ಲ. ಯೋಚಿಸು, ಈಗ ಹೇಳು, ನಿನ್ನ ತೊರೆದು ಹೋದವರು ನಿನ್ನ ಕಣ್ಣೀರಿಗೆ ನೆಪವಾದರೆ ಅಥವಾ ನೀನು ನಿನ್ನ ಹೆತ್ತವಳ ಕಣ್ಣೀರಿಗೆ ನೆಪವಾಗಿರುವೆಯಾ ಎಂದು ಯೋಚಿಸು. ನೀನೇ ಯೋಚಿಸು, ಯೋಚಿಸಿ ನಿರ್ಧರಿಸು. ನಿನ್ನ ತೊರೆದು ಹೋದವರು ನಿನ್ನ ಮರೆತು ಸಾಗಿದ್ದಾರೆ, ನಿನಗೇಕೆ ಅವರನ್ನು ಮರೆಯಲಾಗುತ್ತಿಲ್ಲ? ಯಾಕೆ ಪದೇ ಪದೇ ನೆನಪು ಮಾಡಿಕೊಳ್ಳುವೆ? ಹೌದು, ತೊರೆದೋದವರು ನಿನಗೆ ನೆನಪಾಗುತ್ತಿಲ್ಲ, ನೀನೇ ನೆನಪು ಮಾಡಿಕೊಳ್ಳುತ್ತಿರುವೆ. ಎಲ್ಲಿಯವರೆಗೂ ನೀನು ನಿನ್ನ ತೊರೆದು ಹೋದವರ ಬಗ್ಗೆ ಚಿಂತಿಸುತ್ತಲೇ ಕುಳಿತುಕೊಳ್ಳುವೆಯೋ ಅಲ್ಲಿಯವರೆಗೂ ತೊರೆದೋದವರ ನೆನಪುಗಳು ನಿನ್ನ ಕಾಡದೆ ಬಿಡಲ್ಲ. ಹಾಗೆಯೇ ಕಾಡುತ್ತಲೇ ನಿನ್ನ ಬದುಕಲು ಬಿಡಲ್ಲ, ಹಾಗೆಯೇ ಕಾಡುತ್ತಲೇ ನಿನ್ನ ಬದುಕಲು ಬಿಡಲ್ಲ. ಯಾಕೆ ಇದು? ಯಾವ ಪುರುಷಾರ್ಥಕ್ಕೆ? ನೋಡು, ಎಲ್ಲ ಕಹಿ ನೆನಪುಗಳನ್ನು ಒಂದು ಬಾರಿ, ಒಂದೇ ಒಂದು ಕ್ಷಣ ಮರೆತು ನೋಡು. ನಿನ್ನ ನಾಳೆಯ ಬದುಕಿನ ಆಸೆಯ ಕನಸನ್ನು ಕಂಡು ಬತ್ತುತ್ತಿರುವ ನಿನ್ನ ಎರಡು ಮುಗ್ಧ ಕಂಗಳನ್ನು ನೋಡು, ದಿಟ್ಟಿಸಿ ನೋಡು. ಯಾರು ಯಾರಿಗೆ ಮೋಸ ಮಾಡಿದ್ದಾರೆ ಮತ್ತು ಮಾಡುತ್ತಿದ್ದಾರೆ ಎಂಬುದು ನಿನಗೆ ಅರ್ಥವಾಗುತ್ತದೆ. ಹೀಗಿರುವಾಗ ಯಾಕೆ ಈ ಕಣ್ಣೀರಿನ ವ್ಯಥೆ? ಸಾಗು ಮನವೇ, ಮರೆತು ಸಾಗು, ನೀ ಮರೆತು ಸಾಗು. ನಿನ್ನ ಕಣ್ಣೀರಿಗೆ ನೆಪವಾದವರನ್ನು ನೀನು ಸಾಗುವ ನಿನ್ನ ಹೊಸ ಬದುಕಿನ ಪಯಣಕ್ಕೆ ನಿನ್ನ ತೊರೆದೋದವರನ್ನೇ ಸ್ಫೂರ್ತಿಯನ್ನಾಗಿ ಮಾಡಿಕೊಂಡು ಸಾಗು. ನಿನಗೆ ಅವರು ಸ್ಫೂರ್ತಿಯಾಗಿರದಿದ್ದರೆ ಮೆಟ್ಟುವ ಚಪ್ಪಲಿಯ ಕೆಳಗೆ ಅವರೊಂದಿಗೆ ಅವರ ನೆನಪುಗಳನ್ನು ಮೆಟ್ಟಿ ಸಾಗು. ಯಾವಾಗ ನೀನು ಆ ಕಹಿ ನೆನಪುಗಳನ್ನು ಮೆಟ್ಟಿ ಸಾಗುವೆಯೋ ಆಗ ನೀನೇ ನಿನ್ನ ಮತ್ತು ನಿನ್ನನ್ನೇ ನಂಬಿಕೊಂಡವರ ಬದುಕಿಗೆ ಸಾರ್ವಭೌಮನಾಗಿ ನಿಲ್ಲುವೆ. ಆಗ ನಿನಗೆ ಅನಿಸುವುದು ನಿನ್ನನ್ನು ತೊರೆದು ಹೋದವರು ತೃಣಕ್ಕೆ ಸಮವೆಂದು. ಏಕೆಂದರೆ ನೀನು ಅಷ್ಟು ಎತ್ತರಕ್ಕೆ ಬೆಳೆದು ನಿಂತಿರುತ್ತೀಯ. ಆ ಕಹಿ ನೆನಪುಗಳು ನೀನು ನಿಂತಿರುವ ಎತ್ತರಕ್ಕೆ ಬರಲಾರವು, ಎಂದಿಗೂ ಬರಲಾರವು. ನೆನಪಿರಲಿ ಮಿತ್ರರೇ, ಈ ಮಾತುಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.